ರಸ್ತೆ ಅಗಲೀಕರಣ ನೆಪದಲ್ಲಿ ಜನರನ್ನ ದಿವಾಳಿ ಮಾಡಿದ ಪಿಡಿಓ ನಾಗಭೂಷಣ್ ಮತ್ತು ಇಒ ಖಾಲಿದ್ ಅಹಮದ್. ಅಭಿವೃದ್ಧಿಯಿಂದ ವಂಚಿತವಾದ ಹರನಹಳ್ಳಿ ಗ್ರಾಮ. ಮಾನ್ವಿ ತಾಲೂಕಿನ ಹರನಹಳ್ಳಿ ಗ್ರಾಮದ ದುಸ್ಥಿತಿ ಇದು. ಶಾಸಕ ಬಸನಗೌಡ ದದ್ದಲ್ ಸಾಹೇಬ್ರೆ, ನಿಮ್ಮ ಕ್ಷೇತ್ರದ ಕಥೆಯನ್ನ ಕೇಳಿ ಸ್ವಾಮಿ. ಹರನಹಳ್ಳಿ ಗ್ರಾಮದ ಜನರ ಸಮಸ್ಯೆಯನ್ನ ಕೇಳಿಸಿಕೊಳ್ಳದ ಪಿಡಿಒ ನಾಗಭೂಷಣ್, ತಾಲೂಕಾ ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಸಾಹೇಬ್ರೆ, ಬಡವರ ಕಷ್ಟ ಸ್ವಲ್ಪ ನೋಡಪ್ಪ. ರಸ್ತೆ ಅಗಲೀಕರಣ ಮಾಡಿ ಹರನಹಳ್ಳಿ ಗ್ರಾಮವನ್ನ ಅಭಿವೃದ್ಧಿ ಮಾಡುತ್ತೇವೆಂದು ಪಿಡಿಒ ನಾಗಭೂಷಣ್ ಹಾಗೂ ತಾಲೂಕಾ ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಅವರು ಜನರಿಗೆ ಸುಳ್ಳು ಭರವಸೆ ಕೊಟ್ಟು ಗ್ರಾಮಸ್ಥರನ್ನು ದಿವಾಳಿ ಸ್ಥಿತಿಯಲ್ಲಿ ಇಟ್ಟಿರೋದು ಬೆಳಕಿಗೆ ಬಂದಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಹರನಹಳ್ಳಿ ಗ್ರಾಮ ಯಾವ ಸ್ಥಿತಿಯಲ್ಲಿದೆ ಎಂಬುದನ್ನ ಶಾಸಕ ಬಸನಗೌಡ ದದ್ದಲ್ ಸಾಹೇಬ್ರೆ ನೀವೇ ನೋಡಿ ಸ್ವಾಮಿ. ಜನರು ಮನೆಗಳನ್ನ ಕಳೆದುಕೊಂಡಿರೋದು ಒಂದಾದ್ರೆ ಚರಂಡಿ ಇಲ್ಲದೆ ದುರ್ನಾತದ ಮಧ್ಯ ಬದುಕುವಂತಾಗಿದೆ ಅಂತ ಜನರೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಿಮ್ಮ ಹೆಸರಮ್ಮ?
ಶರಣಮ್ಮ.
ಶರಣಮ್ಮ, ಯಾವ ಊರಮ್ಮ ನಿಮ್ಮದು?
ಅರ್ನಾಳಿ ರೀ.
ಹೌದಾ? ಏನಮ್ಮ ಸಮಸ್ಯೆ ಏನಾಗಿದೆ?
ನಮ್ಗೇನಿಲ್ಲ ರೀ, ರೋಡಿಂದೇ ಒಂದು ಸಮಸ್ಯೆ ರೀ.
ಹ್ಞೂ.
ನಾವು ಹಿಂಗೆ ರೀ ಮಾಡ್ಕೊಂಡು ತಿನ್ನೋರ್ನ ಬಂದು ಅದು ನಮ್ಗೆ DC order ಬಂದದ, ನೀವು ಹೆಂಗೆ ಬಿಡಲ್ಲ, ನೀವೇನಿಲ್ಲ ಅಂತೇಳಿ ಬಂದು ಮನೆ ಕಿತ್ತೇವ್ರಿ.
ಹ್ಞೂ. ಹ್ಞೂ.
ಅವ್ರು ಮಾರ್ಕ್ ಹಾಕಿದ್ಕಿನ್ನ ಹೆಚ್ಚು ಕಿತ್ತೇವ್ರಿ ನಮ್ಮ ಮನೆ.
ಹ್ಞೂ.
ಮಾರ್ಕಿಗೆ ಕಿತ್ತಿಗೋರು ಅಂದರೆ ನೀವು ಅವತ್ತಿಗೆ ರೋಡಿಗೆ ಬಿಟ್ಟಿಲ್ಲ ಜಾಗ, ನಾವು ಕಿತ್ತುತ್ತೀವಿ ಅಂತೇಳಿ ಕಿತ್ತೇವ್ರಿ ಅವರು.
ಹ್ಞೂ.
ಆದ್ರೆ ಮತ್ತೆ ಅವತ್ತು DC order ಬಂದದಲ್ರಿ, ಕಿತ್ತಿದ ಪ್ರಕಾರ ಅವ್ರು ಮಾಡಿ ಕೊಡ್ಬೇಕಿಲ್ಲ ನಮ್ಗೆ?
ಹ್ಞೂ.
ಮಾಡಿ ಕೊಟ್ಟಿಲ್ಲ ರೀ ಅವರು. ಈಗ ನಾವೇನು ಏನಿಲ್ಲ ರೀ ನಮ್ಮ.
ಏನು ಮಾಡಬೇಕು?
ಸಂಕೇಶ್ವರ್ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ತಾಲೂಕಾ ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಸಾಹೇಬ್ರೆ, ಹರನಹಳ್ಳಿ ಗ್ರಾಮದ ಜನರು ಯಾವ ಸ್ಥಿತಿಯಲ್ಲಿ ಬದುಕುತ್ತಿದ್ದಾರೆಂದು ನೀವು ಒಂದು ದಿನವಾದ್ರೂ ಇಲ್ಲಿ ಇದ್ದು ಜೀವನ ಕಳೆಯಿರಿ, ನಿಮಗೆ ನಾಚಿಕೆಯಾಗುತ್ತದೆ. ಬ್ಯೂರೋ ರಿಪೋರ್ಟ್, vartha varadi, Manvi.
ಹ್ಞೂ.
ಯಾವಾಗ ರೆಡಿ ಮಾಡ್ತಾರೆ? ಸುಮ್ಮನೆ ನೋಡಿ, ನೀರಲ್ಲಿ ಹೋಗಿ ಮನೆಯಾಗ ಬೇಡ ಕಟ್ಟೋದು. ನೀರು ತಗೊಂಡು ಈ ಸಲ ಮನೆಯಾಗ ಇದೇ ಮನೆ ನಂದು. ಸಾವಿರ ರೆಡಿ ಮಾಡಿದ್ವಿ. ನೀವು ಜಲ್ದಿ ಮುಗಿಸ್ಬಿಟ್ರೆ ಮಳೆ ಬಂದ್ಬಿಡ್ತದ. ಮಳೆ ಬಂತಂದ್ರೆ ಮತ್ತೆ ಯಾರ್ಯಾರು ಬಂದ್ಬಿಟ್ರೆ ಆಯ್ತು. ನಮ್ಮ ಕಂಪೌಂಡ್ ಏನು ಮಾಡ್ತೀನಿ.
ಅಜ್ಜಿ, ನಿಮ್ಮ ಹೆಸರು?
ಮಲ್ಲಮ್ಮ.
ಮಲ್ಲಮ್ಮ, ನಿಮ್ದು ಯಾವ ಊರಮ್ಮ?
ನಮ್ಮದು ಹರನಹಳ್ಳಿ.
ಏನು ಸಮಸ್ಯೆ ಏನಾಗಿದಮ್ಮ?
ಸಮಸ್ಯೆ ಅಂದರೆ ನಮ್ಗೆ ಅರಣ್ಯಲಾಗ ಎಲ್ಲ ರೋಡ್ಗಳೆಲ್ಲ ಮಾಡಿಸ್ತೀನಿ ಅಂತೇಳಿ ಮನೆಯೆಲ್ಲ ಕಿತ್ತಿ ಹೊಲ್ಸು ಮಾಡಿ ನಮ್ಗೆ ಕುಂದ್ರಕ್ಕೆ ನಿಂದ್ರಕ್ಕೆ ಜಾಗ ಇಲ್ದಂಗೆ ಮಾಡಿ ನಮಗೆಲ್ಲ ದ್ವಾಮೆಗಳು ದನ ಕರ ಎಲ್ಲ ತಿರ್ಗಾಡಕ್ಕಿಲ್ಲ, ಬರೋಕ್ಕಿಲ್ಲ. ಹೋಗೋ ಜನ ಎಲ್ಲ ನನ್ನ ಮನೆ ಮುಂದೆ ಬಿದ್ದಕಂತ ಎದ್ದಕಂತ ತಿರ್ಗಾಡ್ತಾರ, ಸಾಪಿಸ್ತಾರ. ಜಗ್ಗಿ ಜಂಜಾಟ ಜಾಸ್ತಿ ಆಗ್ಯದ. ಒಮ್ಮೆದೊಮ್ಮೆಲೆ ಬಂದರು ನಾವು ರೋಡ್ ಹಾಕ್ಸ್ಕೊಂತೀವಿ ಅಂತೇಳಿ ನಮ್ಗೆ ಪಂಚಾಯತಿ ಮನೆಗಳು ಸಮೇತಿಗೆ ಎಲ್ಲ ಕಿತ್ಸಿ ನಮ್ಗೆ ಬೀದಾಗ ನಿಂದ್ರಿಸ್ಯಾರ. ಮಕ್ಕಳು ಮರಿನ ಕಟ್ಕೊಂಡು ಗೋಳಾಡ್ತೀನಿ. ಬೆಳಗ್ಗೆ ಎದ್ರೆ ದಡ್ಡಿಗೆ ಹೋಗಂಗಿಲ್ಲ, ಪೈಕನ್ ರೂಮ್ಗೆ ಹೋಗಂಗಿಲ್ಲ. ನಂದು ದೊಡ್ಡ ಅನಾಹುತ ಮಾಡ್ಯಾರ. ಈಗ ಯಾರು ಕೇರ್ ಮಾಡವಲ್ರು, ಕೇಳವಲ್ರು. ಮತ್ತೆ ನಾವು ಏನಾನ ಸಮಸ್ಯೆ ಬಂದದ ಅಂತೇಳಿ ನಾವು ಮಾತಾಡಕ್ಕೆ ಹೋದ್ರೆ ನಿಮ್ಮನ್ನ ಕಚೇರಿಗೆ ಹಾಕ್ತೀವಿ, ಜೈಲಿಗೆ ಹಾಕ್ತೀವಿ, ನಿಮ್ಮನ್ನ ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಅಂತೇಳಿ ನಮ್ಗನೇ ಬಡಾಸ್ತಾರ. ಊರಾಗ ಬಂದು ನಮ್ಗೆ ಮಾತಾಡಕ್ಕೆ ಚಾನ್ಸೇ ಕೊಡವಲ್ರು ಅವ್ರು.
ಯಾರಮ್ಮವರು?
ಊರಾಗ ಮಾಡಿಸಿದವರು.
ಯಾರು ಅವ್ರು ಮಾಡಿಸ್?
ಅವರು ದದ್ದಲ ಬಸನಗೌಡನವ್ರು ಅಂತ ಹೇಳ್ರಿ. ಅವರೆಲ್ಲ ನಂಬರ್ ಪಂಬರ್ ಜಿಪ್ ಎಲ್ಲ ತಗೊಂಡು ನಮ್ಮನ್ನೆಲ್ಲ ಮೋಸ ಮಾಡಿ ನಾವು ರೊಕ್ಕ ಹಾಕ್ತೀವಿ, ಅದಾಕ್ತೀವಿ, ಇದಾಕ್ತೀವಿ ಅಂತೇಳಿ ಊರಿಗೆ ಅನ್ಯಾಯ ಮಾಡಿ ಮನೆಗಳೆಲ್ಲ ಕಿಸ್ಯಾರಿ ನಮ್ಮ ಮನೆಗಳೆಲ್ಲ. ನಮ್ಗೇನು ಅಷ್ಟು ತೊಂದರೆ ಆಗ್ಬಿಟ್ಟದ, ತಿರ್ಗಾಡಕ್ಕಿಲ್ಲ. ಮಕ್ಕಳು ಗಟರ್ದಾಗ ಬಿದ್ದು ಒತ್ಕೊಂಡ್ ಬಿದ್ರು ಸತ್ರುನು ಕೇಳೋರಿಲ್ಲ ಗಟರ್ದಾಗ.
ಹಿಂಗಾದ್ರೆ ನಿಮ್ದು ಹಿಂಗಾದ್ರೆ ಹೆಂಗ ರೀ?
ಅಂತ ಪರಿಸ್ಥಿತಿ ನಮ್ಗೈತಿ ಇವಾಗ. ಹೆಂಗ್ ಮಾಡ್ಬೇಕ್ರಿ? ಯಾರು ಒಬ್ರನ್ನ ಕೇರ್ ಮಾಡವಲ್ರು. ನಿನಗೆ ಬೇಕಿದ್ರೆ ಕಡ್ಸಿಗ, ಇಲ್ಲದ್ರ ಬಿಡು, ಇಲ್ಲಿ ಯಾರು ಕೇಳ್ತಿದ್ದಿ ನೀನು? ನೀನೇನ್ ಸಂಬಂಧ ನಮ್ಗ?
ಯಾರು ಅವ್ರು ಅನ್ನೋರು?
ಆ ಊರಾಗ ಮಾಡ್ಸೋರ್ರಿ.